ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈ ವಾರ ಭವಿಷ್ಯವಾಗಲಿ ಮಾಸ ಭವಿಷ್ಯವಾಗಲಿ ಇದೆಲ್ಲವೂ ಕೂಡ ಗೋಚಾರ ಫಲಗಳಾಗಿರುತ್ತೆ. ಕೆಲವೊಂದ್ಸಲ ಈ ಗೋಚಾರ ಫಲಗಳಲ್ಲಿ ಕೆಲವರಿಗೆ ವ್ಯತ್ಯಾಸಗಳಾಗುತ್ತೆ, ಕೆಲವರಿಗೆ ಗೋಚಾರ ಫಲಗಳೇ ಕರೆಕ್ಟ್ ಆಗಿರುತ್ತೆ. ಯಾಕೆ ಕೆಲವೊಮ್ಮೆ ಗೋಚಾರ ಫಲದಲ್ಲಿ ಶುಭ ಫಲ ಇದ್ರೂ ಕೂಡ ನಿಮಗೆ ಏನು ಶುಭ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ನಿಮ್ಮ ವೈಯಕ್ತಿಕ ಜಾತಕ, ಆ ಜಾತಕದಲ್ಲಿರುವಂತಹ ಗ್ರಹಗಳ ಸ್ಥಿತಿಗತಿಗಳು, ಹಾಗೆ ನಿಮಗೆ ನಡೀತಾ ಇರುವಂತಹ ದಶಾಭುಕ್ತಿ. ಹಾಗಾಗಿ ಈ ವೈಯಕ್ತಿಕ ಜಾತಕದಲ್ಲಿರುವಂತಹ ಮೂಲ ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ಳಿಲ್ಲ ಅಥವಾ ಪರಿಹಾರ ಮಾಡ್ಕೊಳ್ಳಿಲ್ಲ ಅಂದ್ರೆ ನಮಗೆ ಗೋಚಾರ ಫಲಗಳು ಎಷ್ಟೇ ಚೆನ್ನಾಗಿದ್ರು ಕೂಡ ಯಾವುದೇ ಶುಭ ಫಲಗಳು ಸಿಗೋದಿಲ್ಲ. ಹಾಗೇನಾದ್ರೂ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬೇಕು ಅಂತಿದ್ರೆ ಚಾನೆಲ್ನಲ್ಲಿ ಕಾಣಿಸ್ತಾ ಇರುವಂತಹ ನನ್ನ ನಂಬರ್ಗೆ ಕರೆ ಮಾಡಿ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬಹುದು. ಹಾಗೆ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ಮಾಹಿತಿಗಳನ್ನ ಪಡ್ಕೊಳ್ಳಿ, ಅದರ ಉಪಯೋಗವನ್ನು ಕೂಡ ಪಡ್ಕೊಳ್ಳಿ. ಬನ್ನಿ, ಹಾಗಿದ್ರೆ ಸೆಪ್ಟೆಂಬರ್ನ ಮಾಸ ಭವಿಷ್ಯ ಹೇಗಿದೆ, ದ್ವಾದಶ ರಾಶಿಗಳು ಯಾವ ಯಾವ ಒಂದು ಫಲವನ್ನ ಪಡ್ಕೊಳ್ತಿದ್ದಾರೆ, ದ್ವಾದಶ ರಾಶಿಗಳ ಮೇಲೆ ಈ ಒಂದು ನವಗ್ರಹಗಳ ಪ್ರಭಾವ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ಮಕರ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಯಾವ ರೀತಿಯ ಒಂದು ಫಲವನ್ನ ನವಗ್ರಹಗಳು ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ನಿಮ್ಮ ರಾಶ್ಯಾಧಿಪತಿ ಶನಿಗ್ರಹ ಮೂರನೇ ಮನೇಲಿರ್ತಾನೆ, ತೊಂದರೆ ಇಲ್ಲ, ಶುಭ ಫಲವನ್ನೇ ಕೊಡ್ತಾ ಇದ್ದಾನೆ. ಯಾಕಂದ್ರೆ ಶನಿ ನಿಮ್ಮ ರಾಶ್ಯಾಧಿಪತಿನೇ ಆಗಿರೋದ್ರಿಂದ ನಿಮ್ಗೇನು ಅಶುಭ ಫಲ ಕೊಡೋದಿಲ್ಲ. ಆದ್ರೆ ರಾಶ್ಯಾಧಿಪತಿಗೆ ಇತರ ಪ್ರಾ ಪಾಪಗ್ರಹಗಳ ದೃಷ್ಟಿ ಬಿದ್ದಾಗ ನಿಮ್ಗೆ ಕೆಲವು ಸಮಸ್ಯೆಗಳಾಗುವ ಸಾಧ್ಯತೆಗಳಿರುತ್ತೆ. ಏನಪ್ಪಾ ಮಕರ ರಾಶಿಯವರಿಗೆ ಸಾಡೆ ಸಾತ್ ಮುಗಿದ್ರೂ ಕೂಡ ಒಳ್ಳೆ ಕಾಲ ಬರ್ಲಿಲ್ವಲ್ಲ ಅಂತ ನಿಮ್ಗೆ ಅನಿಸ್ಬೋದು. ನಿಮ್ಗೆ ಸಾಡೆ ಸಾತ್ ಮುಗ್ದಿದೆ, ಆದ್ರೆ ಗುರುವಿನ ಅನುಗ್ರಹ ಇಲ್ಲ. ಜೊತೆಗೆ ಈ ತಿಂಗಳಲ್ಲಿ ಇತರ ಗ್ರಹಗಳು ಕೂಡ ನಿಮ್ಗೆ ಅಶುಭ ಫಲವನ್ನೇ ಕೊಡ್ತಾ ಇರ್ತಾರೆ. ಯಾವ ರೀತಿ ಅಂತಂದ್ರೆ ನೋಡಿ, ಮೊದಲನೇದಾಗಿ ನಿಮಗೆ ಮಂಗಳ ಗ್ರಹ ನಿಮ್ಗೆ ಶುಭ ಫಲ ಕೊಡ್ತಾ ಇರುವಂತಹ ಏಕೈಕ ಗ್ರಹ, ಕಂಪ್ಲೀಟ್ ಶುಭ ಫಲ ಅಂತ ಹೇಳ್ಬೋದು. ಈ ಮಂಗಳ ಗ್ರಹ ನಿಮಗೆ ಲಾಭಾಧಿಪತಿಯಾಗಿ ಚತುರ್ಥಾಧಿಪತಿಯಾಗಿ ಹದ್ನಾಲ್ಕನೇ ತಾರೀಕುವರೆಗೂ ಭಾಗ್ಯದಲ್ಲಿ ಸ್ಥಿತನಾಗಿರ್ತಾನೆ. ಹಾಗಾಗಿ ಸ್ವಂತ ಉದ್ಯೋಗವನ್ನ ಮಾಡುವಂತವ್ರಿಗೆ, ಆಮೇಲೆ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇರೋರ್ಗೆ ಬಿಸ್ನೆಸ್ ಅಲ್ಲಿ ಲಾಭ ಚೆನ್ನಾಗಿರುತ್ತೆ, ಅನುಕೂಲಗಳು ಚೆನ್ನಾಗಾಗತ್ತೆ, ಕೆಲಸ ಕಾರ್ಯಗಳು ತುಂಬಾ ಚೆನ್ನಾಗಾಗತ್ತೆ. ದಶಮಕ್ ಬರ್ತಾನಲ್ಲ ಹದ್ನಾಲ್ಕನೇ ತಾರೀಕಿಗೆ, ಅಷ್ಟ್ರ ಮೇಲೂ ಕೂಡ ಎಲ್ಲಾ ಕೆಲಸಗಳು ನೀವ್ ಅನ್ಕೊಂಡಾಗೆ ಆಗತ್ತೆ. ಮತ್ತೆ ಭೂಮಿ ವಿಚಾರವಾಗಿ ಅಂದ್ರೆ ಮನೆ, ಭೂಮಿ, ಆಸ್ತಿ ಇವುಗಳ ವಿಚಾರವಾಗಿ ಆಗ್ಬೇಕಾಗಿರೋ ಕೆಲಸಗಳು ಹದ್ನಾಲ್ಕನೇ ತಾರೀಕ್ ನಂತರ ಸಕ್ಸಸ್ ಆಗುತ್ತೆ. ಯಾಕೆಂದ್ರೆ ಚತುರ್ಥಾಧಿಪತಿಯಾಗಿ ಭಾಗ್ಯದಲ್ಲಿ ಇದ್ರೂ ಕೂಡ ಅವನ ಮೇಲೆ ಶನಿ ದೃಷ್ಟಿ ಇರುತ್ತೆ, ಕೆಲಸಗಳು ಸ್ವಲ್ಪ ನಿಧಾನ ಆಗ್ತಾ ಇರುತ್ತೆ. ಆದ್ರೆ ಹದ್ನಾಲ್ಕಕ್ಕೆ ದಶಮಕ್ ಬಂದ ಮೇಲೆ ಅವನು ತನ್ನ ಮನೆ ಆದಂತಹ ಮೇಷರಾಶಿಯನ್ನ ನೋಡ್ತಾನೆ. ಈಗ ತುಲಾ ರಾಶಿಯಲ್ಲಿ ಕೂತ್ಕೊಂಡ್ರೆ ಅವನು ಮೇಷರಾಶಿ ನೋಡ್ತಾನೆ. ಪ್ರತಿ ರಾಶಿಗೂ ಕೂಡ ತಾನು ಸ್ಥಿತನಾದ ರಾಶಿಯಿಂದ ಏಳನೇ ಮನೆಗೆ ದೃಷ್ಟಿ ಇರುತ್ತೆ. ಹಾಗಾಗಿ ನಾಲ್ಕನೇ ಮನೆ ನೋಡೋದ್ರಿಂದ ನಿಮ್ಗೆ ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಇವಾಗ ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಏನೋ ಕೇಸ್ ನಡೀತಿದೆ, ಅದು ವ್ಯಾಜ್ಯಗಳಿದೆ, ಸರಿ ಆಗ್ಬೇಕು, ಅಥವಾ ಕೃಷಿಗೆ ಸಂಬಂಧಪಟ್ಟಂತೆ ಏನೋ ಒಂದು ಕೆಲ್ಸಗಳಾಗ್ಬೇಕು, ಮತ್ತೆ ರೈತರಿಗೆ ಏನೋ ಒಂದು ಅನುಕೂಲಗಳಾಗ್ಬೇಕು ಕೃಷಿ ವಿಚಾರದಲ್ಲಿ, ಇದೆಲ್ಲವೂ ಕೂಡ ಹದ್ನಾಲ್ಕನೇ ತಾರೀಕ್ ನಂತರ ಆಗತ್ತೆ. ಅಷ್ಟ್ರೊಳಗಡೆ ಪ್ರಯತ್ನ ಮಾಡ್ತಾ ಇರಿ, ನಿಮ್ಮ ಪ್ರಯತ್ನ ನಿಲ್ಲಿಸ್ಬೇಡಿ, ಪ್ರಯತ್ನಗಳು ಮಾಡ್ತಾ ಇರಿ. ಹದ್ನಾಲ್ಕನೇ ತಾರೀಕ್ ನಂತರ ನಿಮ್ಗೆ ಸಕ್ಸಸ್ ಆಗುತ್ತೆ. ಇನ್ನು ವಿಶೇಷವಾಗಿ ನಿಮಗೆ ಆ ಧನಸ್ಥಾನಾಧಿಪತಿ ಶನಿಗ್ರಹ ಮೂರನೇ ಮನೆಯಲ್ಲಿರೋದ್ರಿಂದ ಹಣಕಾಸಿನ ವಿಷಯದಲ್ಲಿ ಅನುಕೂಲ ಚೆನ್ನಾಗಿದೆ. ಆದ್ರೆ ಹದಿನೇಳನೇ ತಾರೀಕಿನ ನಂತರ ರವಿ ದೃಷ್ಟಿ ಶನಿ ಮೇಲೆ ಬೀಳೋದ್ರಿಂದ ಬರಬೇಕಾಗಿರೋ ಕೆಲವೊಂದಿಷ್ಟು ಹಣ ನಿಮ್ಗೆ ನಿಧಾನ ಆಗ್ಬೋದು, ಬರಲ್ಲ ಅಂತಲ್ಲ, ಸ್ವಲ್ಪ ನಿಧಾನ ಆಗ್ಬೋದು ಹದಿನೇಳನೇ ತಾರೀಕು ನಂತರ. ಹಾಗಾಗಿ ಹಣಕಾಸಿನ ವ್ಯವಹಾರಗಳು ಏನೇ ಇದ್ರೂ ಕೂಡ ಹದಿನಾರನೇ ತಾರೀಕು ಒಳಗಡೆ ಅದನ್ನ ಆ ಕ್ಲಿಯರ್ ಮಾಡ್ಕೊಂಬಿಡಿ. ದುಡ್ಡು ಬರೋದಾಗಿರ್ಬೋದು, ಕೊಡೋದಾಗಿರ್ಬೋದು, ಅದು ಏನಿದ್ರು ಕೂಡ ದುಡ್ಡು ಯಾವ್ದಾದ್ರು ಬರೋದಿದೆ ಅಂದ್ರೆ ಅದು ಆದಷ್ಟು ಬೇಗ ಹದಿನಾರನೇ ತಾರೀಕು ಒಳಗಡೆ ಆಗೋ ತರ ನೋಡ್ಕೊಳ್ಳಿ, ಬೇಗ ಬೇಗ ಕೆಲ್ಸಗಳು ಆಗೋ ತರ ನೋಡ್ಕೊಳ್ಳಿ. ಹದಿನಾರನೇ ತಾರೀಕು ಮೇಲೆ ಆಗಲ್ಲ ಅಂತಲ್ಲ, ಸ್ವಲ್ಪ ನಿಧಾನ ಆಗುತ್ತೆ, ಕಾಯಿಸ್ತಾ ಅಂದ್ರೆ ಕಾಯ್ಬೇಕಾಗತ್ತೆ ತುಂಬಾ. ಆಮೇಲೆ ಏನಾದ್ರೂ ಅಡೆತಡೆಗಳು ಬರ್ತಾ ಇರತ್ತೆ. ಇನ್ನು ತೃತೀಯ ಭಾವಾಧಿಪತಿ ಆ ಗುರುಗ್ರಹ ನಿಮ್ಗೆ ಅವನು ಹನ್ನೆರಡನೇ ಮನೆ ಅಧಿಪತಿ ಕೂಡ ಆಗಿ ಆರನೇ ಮನೇಲಿ ಸ್ಥಿತನಾಗಿದ್ದಾನೆ. ಆ ಆರನೇ ಮನೆ ಅನ್ನೋದು ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂಥದ್ದು, ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುವಂಥದ್ದನ್ನ ತೋರ್ಸುತ್ತೆ. ಆರನೇ ಮನೆಯಲ್ಲಿ ಗುರು ಇರೋದ್ರಿಂದ ಕೆಲಸದಲ್ಲಿ ನಿಮ್ಗೆ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಕೆಲಸ ಮಾಡುವಂತಹ ಸ್ಥಳದಲ್ಲಿ ತುಂಬಾ ಒಳ್ಳೆ ಗೌರವ, ಮರ್ಯಾದೆ ಇದೆಲ್ಲವೂ ಕೂಡ ಇರುತ್ತೆ. ಆದ್ರೆ ಆರನೇ ಮನೆ ಅಧಿಪತಿ ಬುಧ ಗ್ರಹ ನಿಮಗೆ ಅಷ್ಟಮದಲ್ಲಿರ್ತಾನೆ ಈ ತಿಂಗಳು. ಅಷ್ಟಮ ಅಂತಂದ್ರೆ ಕಷ್ಟ, ಅವನ ಜೊತೆನಲ್ಲಿ ಸೂರ್ಯನು ಕೂಡ ಇರ್ತಾನೆ. ಹಾಗಾಗಿ ಕೆಲಸ ಮಾಡೋದಕ್ಕೆ ಹದಿನಾರನೇ ತಾರೀಕುವರೆಗೂ ಏನಾದ್ರೂ ಕಷ್ಟಗಳಿರುತ್ತೆ. ಕಷ್ಟ ಹೇಗ್ ಬೇಕಾದ್ರೂ ಬರ್ಬೋದು. ಒಂದು ಅಲ್ಲಿ ನಿಮ್ಮ ಸಹೋದ್ಯೋಗಿಗಳಿಂದ ನಿಮ್ಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇರ್ಬೋದು, ಅಥವಾ ನಿಮಗ್ ಕೊಟ್ಟಿರೋ ಕೆಲ್ಸ ನಿಮಗ್ ಗೊತ್ತಾಗ್ತಾ ಇಲ್ಲ ಆ ತರ ಆಗ್ಬೋದು, ಅಥವಾ ಜಾಸ್ತಿ ಕೆಲ್ಸ ಕೊಟ್ಟು ನಿಮ್ಮ ಮೇಲಧಿಕಾರಿಗಳು ಪದೇ ಪದೇ ನಿಮ್ಮ ಮೇಲೆ ಒತ್ತಡವನ್ನ ಹೇರಬಹುದು. ಅಂದ್ರೆ ಇವಾಗ ಇಬ್ರು ಮಾಡೋ ಕೆಲ್ಸ ಕೊಟ್ಬಿಟ್ಟು ನಿಮ್ಮೊಬ್ರಿಗೆ ಕೊಟ್ಬಿಟ್ಟು ನೀವು ಬೇಗ ಮುಗಿಸ್ಬೇಕು ಅಂದಾಗ ಅದ್ ನಿಮ್ಗೆ ಅದು ಪ್ರೆಷರ್ ಅಂತ ಅನ್ಸುತ್ತೆ.
ಆ ತರ ಎಲ್ಲ ಆಗುತ್ತೆ. ಅದು ಹದಿನಾರನೇ ತಾರೀಕುವರೆಗೂ ಮಾತ್ರ ಹಂಗಾಗತ್ತೆ. ಹದಿನಾರನೇ ತಾರೀಕಿನ ನಂತರ ರವಿ ಮತ್ತೆ ಬುಧ ಇಬ್ರು ಕೂಡ ಸಿಂಹರಾಶಿ ಬಿಟ್ಟು ಕನ್ಯಾ ರಾಶಿಗೆ ಹೊರಟೋಗ್ತಾರೆ. ಅಷ್ಟ್ರ ಮೇಲೆ ನಿಮ್ಗೆ ಏನು ಕಷ್ಟ ಆಗಲ್ಲ. ಅದಕ್ಕೆ ನಿಮ್ಗೆ ಏನೇ ಕೆಲಸದಲ್ಲಿ ಒತ್ತಡ ಇದ್ರು, ಏನೇ ಕಷ್ಟ ಇದ್ರು ಕೂಡ ಈ ತಿಂಗಳಲ್ಲಿ ಕೆಲಸ ಬಿಟ್ಬಿಡ್ತೀನಿ, ನಂಗೆ ಈ ಕೆಲಸ ಬೇಡ, ಆ ತರ ಎಲ್ಲ ಯೋಚನೆ ಮಾಡ್ಬೇಡಿ. ಯಾಕಂದ್ರೆ ಇಲ್ಲಿ ಏನಾಗುತ್ತೆ ಗೊತ್ತಾ, ನಿಮ್ಗೆ ಆ ಕೆಲ್ಸದಲ್ಲಿ ಪ್ರಾಬ್ಲಮ್ ಅಂತ ಆಗಿದ ತಕ್ಷಣ ನಿಮ್ಗೆ ಏನಾಗುತ್ತೆ, ಕೆಲ್ಸ ಬಿಟ್ಬಿಡೋಣ, ನನ್ನನ್ನ ಬೇಕು ಅಂತ ಟಾರ್ಗೆಟ್ ಮಾಡ್ತಿದ್ದಾರೆ, ನಂಗೆ ಜಾಸ್ತಿ ಕೆಲಸ ಕೊಡ್ತಾ ಇದ್ದಾರೆ, ಆ ತರ ಎಲ್ಲ ಅನ್ಸೋದ್ ಸಹಜ. ಸಿಕ್ಸ್ಟೀನ್ತ್ ವರ್ಗೂ ವೇಟ್ ಮಾಡಿ, ಸಿಕ್ಸ್ಟೀನ್ತ್ ವರ್ಗೂನು ನೋಡೋಣ ಏನ್ ಚೇಂಜಸ್ ಆಗುತ್ತೆ ಅಂತ. ಆದಷ್ಟು ತಾಳ್ಮೆಯಿಂದ ಇರಿ. ಜಾಸ್ತಿ ಕೆಲಸ ಕೊಡ್ತಾರ, ಆದಷ್ಟು ಪ್ರಯತ್ನ ಮಾಡಿ, ಬೇಗ ಬೇಗ ಮುಗ್ಸೋಕ್ ಪ್ರಯತ್ನ ಮಾಡಿ. ಶನಿಗ್ ನೀವು ಜಾಸ್ತಿ ಪರಿಹಾರ ಮಾಡ್ಕೊಂಡ್ರೆ ನಿಮ್ಗೆ ಸಾಮರ್ಥ್ಯವನ್ನ ಜಾಸ್ತಿ ಮಾಡ್ತಾನೆ. ಸೋಲ್ಬಾರ್ದು, ನಾನ್ ಗೆಲ್ಬೇಕು, ಅವ್ರು ಏನೇ ಕೆಲಸ ಕೊಟ್ರು ನಾ ಮಾಡ್ಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಮತ್ತೆ ಅದಕ್ಕೆ ಬೇಕಾದಂತಹ ಒಂದು ಎನರ್ಜಿ ಆಗಿರ್ಬೋದು, ಬುದ್ಧಿವಂತಿಕೆ ಆಗಿರ್ಬೋದು, ಇದೆಲ್ಲವನ್ನು ರಾಶ್ಯಾಧಿಪತಿನೇ ಕೊಡೋದು. ಹಾಗಾಗಿ ಶನಿಗ್ ನೀವು ಜಾಸ್ತಿ ಪರಿಹಾರ ಮಾಡ್ಕೊಳ್ಳಿ. ಹದಿನಾರನೇ ತಾರೀಕ್ ಮೇಲೆ ಬುಧ ಗ್ರಹ ಉಚ್ಚ ಕ್ಷೇತ್ರಕ್ಕೆ ಬಂದ್ಬಿಡ್ತಾನೆ, ರವಿನೂ ಭಾಗ್ಯಕ್ಕೆ ಬಂದ್ಬಿಡ್ತಾನೆ. ಅಷ್ಟ್ರ ಮೇಲೆ ನಿಮ್ಗೆ ಮೇಲಧಿಕಾರಿಗಳ ಕಿರಿಕಿರಿನೂ ಇರಲ್ಲ, ಕೆಲ್ಸದ ಪ್ರೆಷರು ಇರೋದಿಲ್ಲ. ಹಾಗಾಗಿ ಒಂದ್ ಹದಿನೈದ್ ದಿನ ಒಂಚೂರು ಕಷ್ಟ ಆಗತ್ತೆ ನಿಮ್ಗೆ. ಆಗಸ್ಟ್ ಇಂದಾನೇ ಶುರು ಆಗತ್ತೆ ಈ ಪ್ರಾಬ್ಲಮ್, ಬಟ್ ಸೆಪ್ಟೆಂಬರ್ ಹದಿನೈದನೇ ತಾರೀಕುವರೆಗೂ ಈ ಒಂದು ಸಮಸ್ಯೆಗಳು ಇರುತ್ತೆ. ಮತ್ತೆ ಶುಕ್ರ ಗ್ರಹದ ಸಪೋರ್ಟ್ ಇದೆ ನಿಮ್ಗೆ. ಶುಕ್ರ ಬಂದು ಏಳನೇ ಮನೇಲಿ ಇರ್ತಾನೆ, ಸಿಕ್ಸ್ಟೀನ್ತ್ ಫಿಫ್ಟೀನ್ತ್ ವರ್ಗು, ಹದಿನೈದನೇ ತಾರೀಕುವರೆಗೂ ಇರ್ತಾನೆ. ಶುಕ್ರ ಏನ್ ಮಾಡ್ತಾನೆ ಅಂದ್ರೆ ದಶಮಾಧಿಪತಿಯಾಗಿ ಏಳನೇ ಮನೇಲಿ ಇರೋದ್ರಿಂದ ನಿಮಗೆ ಆ ಒಂದು ಕೆಲಸದ ವಿಷಯದಲ್ಲಿ ಕೆಲವೊಂದು ಕಲೆ ಅಂದ್ರೆ ಒಂದು ಟ್ಯಾಲೆಂಟ್ ಇದೆಯಲ್ಲ, ನಿಮ್ಮ ಟ್ಯಾಲೆಂಟ್ ನಿಮ್ಗೆ ಸಪೋರ್ಟ್ ಮಾಡುತ್ತೆ. ಆಮೇಲೆ ಶುಕ್ರ ಅಷ್ಟಮಕ್ಕೆ ಹೋಗ್ತಾನೆ, ಬಟ್ ಅಷ್ಟ್ರೊಳಗಡೆ ನಿಮ್ಗೆ ತುಂಬಾ ಅನುಕೂಲಗಳು ಮಾಡ್ಕೊಡ್ತಾನೆ. ಹಾಗಾಗಿ ಕೆಲಸದ ವಿಷಯದಲ್ಲಿ ಒಂಚೂರು ಹೋರಾಟನೇ ಇರುತ್ತೆ. ಒಂದ್ ಸ್ವಲ್ಪ ಏನಂದ್ರೆ ಹ್ಮ್ ಯಾಕೋ ಒಂದ್ ಸ್ವಲ್ಪ ಕಷ್ಟ ಇದೆ, ಇದೊಂದು ಚಾಲೆಂಜಿಂಗ್ ಟೈಮ್ ಅನ್ನೋ ತರಾನೇ ಇರುತ್ತೆ. ಬಟ್ ನಿಭಾಯಿಸ್ಕೋಬಹುದು. ಏನು ಅದರಿಂದ ಹೊರಗಡೆ ಬರಕ್ ನೋಡ್ಬೇಡಿ, ಪಲಾಯನ ಆಗೋದಕ್ ನೋಡ್ಬೇಡಿ. ಕಷ್ಟ ಆದ್ರೂ ಕೂಡ ಅದನ್ನ ಸಾಧನೆ ಮಾಡೋದ್ರ ಕಡೆ ಗಮನ ಕೊಡಿ. ಬಟ್ ಕೆಲಸ ಮಾಡೋ ಸ್ಥಳದಲ್ಲಿ ನಿಮ್ಗೆ ವಿಶೇಷವಾದ ಗೌರವ ಇದೆಲ್ಲವೂ ಇರುತ್ತೆ. ಆ ಕೆಲವರಿಂದ ಸ್ವಲ್ಪ ಕಿರಿಕಿರಿ ಆದ್ರೂ ಕೂಡ ನಿಮ್ಮ ಕೆಲಸದಲ್ಲಿ ನಿಮ್ಗೆ ಒಳ್ಳೆ ಮರ್ಯಾದೆ ಇರುತ್ತೆ. ಬಟ್ ಶತ್ರುಗಳ ಕಾಟ ಜಾಸ್ತಿ ಇರುತ್ತೆ, ಸ್ವಲ್ಪ ಎಚ್ಚರಿಕೆಯಿಂದಿರಿ. ಅದು ಉದ್ಯೋಗದ ಕ್ಷೇತ್ರದಲ್ಲೇ ಇರ್ಬೇಕು ಅಂತೇನಿಲ್ಲ, ಹೊರಗಡೆ ಶತ್ರುಗಳಾಗಿರ್ಬೋದು, ನಿಮ್ಮ ಸಂಬಂಧದಲ್ಲಿರುವಂತ ಶತ್ರುಗಳಾಗಿರ್ಬೋದು. ಯಾಕಂದ್ರೆ ಆರನೇ ಮನೆ ಬಂದು ಶತ್ರು ಸ್ಥಾನ, ಅಲ್ಲಿ ಶುಭ ಗ್ರಹಗಳಿದ್ದಾಗ ಶತ್ರುಗಳು ಜಾಸ್ತಿ ನಿಮ್ಮ ವಿರುದ್ಧವಾಗಿ ಏನಾದ್ರೂ ಕೆಲವೊಂದು ಕೆಲ್ಸಗಳನ್ನ ಮಾಡೋದಕ್ ನೋಡ್ತಾ ಇರ್ತಾರೆ. ಬಟ್ ನಿಮ್ ರಾಶ್ಯಾಧಿಪತಿ ಚೆನ್ನಾಗಿರೋದ್ರಿಂದ ಏನು ನಿಮ್ಗೆ ಮೇಜರ್ ಪ್ರಾಬ್ಲಮ್ ಆಗಲ್ಲ. ಆದ್ರೆ ನಿಮ್ಮ ಕೆಲ್ಸದ ಮೇಲೆ ಅದ್ರ ಎಫೆಕ್ಟ್ ಇರುತ್ತೆ, ನಿಮ್ಮ ಮನಸ್ಥಿತಿ ಮೇಲೆ ಅದ್ರ ಎಫೆಕ್ಟ್ ಇರುತ್ತೆ. ಈಗ ಯಾರಾದ್ರೂ ಏನಾದ್ರೂ ನಿಮ್ ಬಗ್ಗೆ ರೂಮರ್ಸ್ ಹಬ್ಬಿಸಿದಾಗ ನಿಮ್ ಮನ್ಸಿಗೆ ಅದ್ ಬೇಸರ ಆಗೇ ಆಗತ್ತೆ. ಅದರಿಂದ ವೈಯಕ್ತಿಕವಾಗಿ ನಿಮ್ಗೇನು ತೊಂದ್ರೆ ಆಗಲ್ಲ. ಆದ್ರೆ ಅಯ್ಯೋ ನನ್ ಬಗ್ಗೆ ಹೀಗೆಲ್ಲ ಹೇಳ್ಕೊಂಡ್ ಬರ್ತಾ ಇದಾರಲ್ಲ, ನನ್ ಗೌರವಕ್ಕೆ ಧಕ್ಕೆ ಮಾಡ್ತಾ ಇದಾರಲ್ಲ, ಈ ತರ ಒಂದ್ ಸ್ವಲ್ಪ ಅನ್ಸುತ್ತೆ. ಬಟ್ ನೀವ್ ಅದನ್ನ ಎಷ್ಟು ಡೀಪ್ ಆಗಿ ತಗೋತೀರೋ ಅಷ್ಟು ಅದ್ರ ಮೇಲೆ ಡಿಪೆಂಡ್. ತುಂಬಾ ಡೀಪ್ ಆಗಿ ತಗೋಬಾರ್ದು. ಯಾಕಂದ್ರೆ ಇವತ್ತು ಅವಮಾನ ಮಾಡ್ತಾರೆ, ನಾಳೆ ದಿನ ಅವರೇ ಹೊಗಳ್ತಾರೆ, ಆ ಕಾಲನೂ ಬರುತ್ತೆ. ಅದಕ್ಕೆ ಟೈಮ್ಗೆ ಬಿಟ್ಟು ಬಿಡ್ಬೇಕು ಅದನ್ನೆಲ್ಲ, ಯಾರು ಏನ್ ಬೇಕಾದ್ರೂ ಅನ್ಕೊಳ್ಳಿ ಅಂತ ಹೇಳಿ. ಅದೇ ಎಲ್ಲಾರು ಹಾಗೆ ಅನ್ನಲ್ಲ.
ಒಳ್ಳೆಯವರು ಇರ್ತಾರೆ. ಹಾಗಾಗಿ ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಇನ್ನು ಪಂಚಮಾಧಿಪತಿ ಶುಕ್ರ ಗ್ರಹ ಹದಿನೈದನೇ ತಾರೀಕುವರೆಗೂ ಐದನೇ ಮನೇಲಿ ಇರ್ತಾನೆ. ನೋಡಿ, ಈ ತಿಂಗಳಲ್ಲಿ ನಾಲ್ಕು ಗ್ರಹಗಳು ಚೇಂಜ್ ಆಗ್ತಿದ್ದಾರೆ. ಹದ್ನಾಲ್ಕಕ್ಕೆ ಕುಜ ಆ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಬರ್ತಾ ಇದ್ದಾನೆ. ಶುಕ್ರ ಗ್ರಹ ಹದಿನೈದನೇ ತಾರೀಕಿಗೆ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ಬರ್ತಾ ಇದ್ದಾನೆ. ಹಾಗೆ ಬುಧ ಗ್ರಹ ಹದಿನಾರನೇ ತಾರೀಕಿಗೆ ಸಿಂಹದಿಂದ ಕನ್ಯಾಗ್ ಬರ್ತಾ ಇದ್ದಾನೆ. ರವಿ ಗ್ರಹ ಹದಿನೇಳನೇ ತಾರೀಕಿಗೆ ಸಿಂಹದಿಂದ ಕನ್ಯಾಗ್ ಬರ್ತಾ ಇದ್ದಾನೆ. ನಾಲ್ಕು ಗ್ರಹಗಳು ಚೇಂಜ್ ಆಗ್ತಿದ್ದಾರೆ ಈ ತಿಂಗಳಲ್ಲಿ. ಹಾಗಾಗಿ ಫಿಫ್ಟೀನ್ತ್ ವರೆಗೂ ಒಂಥರ ಫಲ ಇರುತ್ತೆ, ಫಿಫ್ಟೀನ್ತ್ ನಂತರ ಚೇಂಜ್ ಆಗುತ್ತೆ. ತಿಂಗಳು ಒಂದೇ ಆದ್ರೂ ಕೂಡ ಇಷ್ಟು ಬದಲಾವಣೆಗಳಾಗುತ್ತೆ. ಶುಕ್ರ ಗ್ರಹ ಏಳನೇ ಮನೇಲಿ ಇರ್ತಾನೆ ಹದಿನೈದನೇ ತಾರೀಕುವರೆಗೂ. ವಿದ್ಯಾರ್ಥಿಗಳಿಗೆ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ. ಆದ್ರೆ ಹದಿನೈದನೇ ತಾರೀಕಿಗೆ ಶುಕ್ರ ಅಷ್ಟಮಕ್ ಬರ್ತಾನೆ. ಅಷ್ಟಮ ಅಂತಂದ್ರೆ ಸಿಂಹರಾಶಿ ನಿಮ್ಗೆ ಅಷ್ಟಮ. ಆವಾಗ ನಿಮ್ಗೆ ಕಷ್ಟ ಆಗತ್ತೆ. ಏನಂದ್ರೆ ಓದೋದಕ್ ಕಷ್ಟ ಆಗತ್ತೆ, ಅಥವಾ ಓದೋದ್ರ ಕಡೆ ಗಮನ ಕೊಡೋಕ್ ಆಗ್ತಾ ಇಲ್ಲ, ಬೇರೆ ಬೇರೆ ಆಲೋಚನೆಗಳು ಬರುತ್ತೆ, ಬೇಡವಾದ ವಿಚಾರಗಳಿಗೆ ಗಮನ ಕೊಡುವಂಥದ್ದು, ಕೆಲವು ಸ್ನೇಹಿತರ ವಿಷಯದಲ್ಲಿ ಟೆನ್ಷನ್ ಆಗೋದು, ಅಥವಾ ಓದೋ ವಿಷಯದಲ್ಲಿ ಭಯ ಆಗೋದು, ಈ ತರದ್ದೆಲ್ಲ ಆಗುತ್ತೆ ಹದಿನೈದನೇ ತಾರೀಕು ನಂತರ. ಹಾಗಾಗಿ ವಿದ್ಯಾರ್ಥಿಗಳಿಗೂ ವಿದ್ಯಾರ್ಥಿಗಳು ಮುಖ್ಯವಾಗಿ ಪಂಚಮಾಧಿಪತಿಯಾದ ಶುಕ್ರನಿಗೆ ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ. ಪರಿಹಾರಗಳನ್ನ ನಿಮ್ಗೆ ಕೊನೆಯಲ್ಲಿ ಹೇಳ್ತೀನಿ. ಇನ್ನು ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ಹದಿನೇಳನೇ ತಾರೀಕ್ ಮೇಲೆ ಚೆನ್ನಾಗಿದೆ. ಅಲ್ಲಿವರೆಗೂ ಒಂದ್ ಸ್ವಲ್ಪ ಕಷ್ಟ ಇರುತ್ತೆ, ಬಟ್ ಹದಿನೇಳನೇ ತಾರೀಕ್ ಮೇಲೆ ಚೆನ್ನಾಗಿದೆ. ಉದ್ಯೋಗ ಅಂತ ಬಂದಾಗ ಸ್ವಲ್ಪ ಹೋರಾಟಮಯವಾಗಿರುತ್ತೆ ಅಂತಾನೆ ಹೇಳ್ಬೋದು. ಬಟ್ ವಿಶೇಷವಾಗಿ ನಿಮ್ಗೆ ಏನೇ ಕೆಲಸದಲ್ಲಿ ತೊಂದರೆಗಳು ಬಂದ್ರು ಕೂಡ ಕುಜ ನಿಮ್ಗೆ ದಶಮದಲ್ಲಿರೋದ್ರಿಂದ ಯಾವುದೇ ರೀತಿಯಲ್ಲಿ ಸೋಲಾಗೋದಕ್ಕೆ ಬಿಡೋದಿಲ್ಲ, ಸಕ್ಸಸ್ ಆಗತ್ತೆ. ಆದ್ರೆ ಹದಿನೇಳನೇ ತಾರೀಕಿಗೆ ರವಿ ಒಂಬತ್ತನೇ ಮನೆಗೆ ಬಂದ ಮೇಲೆ ಮಕರ ರಾಶಿಯವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗತ್ತೆ. ಈ ಬ್ಯಾಕ್ ಪೇನ್ ಇದೆ, ಆಮೇಲೆ ಸ್ವಲ್ಪ ಬಿ ಪಿ ಇದೆ, ಅವರೆಲ್ಲ ಸ್ವಲ್ಪ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಆಮೇಲೆ ಮನೆಯಲ್ಲಿ ವಯಸ್ಸಾದವರು, ನಿಮ್ಮ ತಂದೆ ಅಥವಾ ತಂದೆ ಸಮಾನವಾದವರು ಯಾರಾದ್ರೂ ಇದ್ರೆ ಅವ್ರ ವಿಷಯದಲ್ಲಿ ಸ್ವಲ್ಪ ಬೇಸರಗಳಾಗಬಹುದು. ಯಾಕೆಂದ್ರೆ ಇಲ್ಲಿ ರವಿ ಗ್ರಹ ಬಂದು ಒಂಬತ್ತನೇ ಮನೆಗೆ ಬರ್ತಾ ಇದ್ದಾನೆ. ಒಂಬತ್ತನೇ ಮನೆ ಅನ್ನೋದು ಪಿತೃಸ್ಥಾನ. ಪಿತೃಸ್ಥಾನಕ್ಕೆ ಬರ್ತಾ ಇರುವಂತಹ ಈ ರವಿ ಪಿತೃವಿಗೆ ಕಾರಕ. ಈ ರವಿಯ ಮೇಲೆ ಶನಿ ದೃಷ್ಟಿ. ಅಲ್ಲಿ ಏನಾಗತ್ತೆ, ಅಲ್ಲಿ ಪಿತೃ ಅಥವಾ ಪಿತೃವಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಒಂದು ಸಮಸ್ಯೆಗಳಾಗುವ ಸಾಧ್ಯತೆಗಳಿರುತ್ತೆ ಹದಿನೇಳನೇ ತಾರೀಕು ನಂತರ. ಅದಕ್ಕೆ ನೀವೇನ್ ಮಾಡ್ಬೇಕು, ರವಿಗೆ ಮತ್ತೆ ಶನಿಗೆ ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ. ಇನ್ನು ಮುಖ್ಯವಾಗಿ ಕೆಲಸ ಕಾರ್ಯಗಳಲ್ಲಿ ಏನೇ ಒತ್ತಡಗಳಿದ್ರು ಕೂಡ ಎಲ್ಲವನ್ನ ನಿಭಾಯಿಸ್ತೀರಾ. ಹಣಕಾಸಿನ ವಿಷಯದಲ್ಲಿ ತೊಂದರೆಗಳಿಲ್ಲ, ಎಲ್ಲ ಚೆನ್ನಾಗಿದೆ. ಆದ್ರೆ ಮನಸ್ಸಿಗೆ ಮಾತ್ರ ಸಮಾಧಾನನೇ ಇಲ್ಲ. ಒಂದ್ ಸ್ವಲ್ಪ ದಿನ ಸ್ನೇಹಿತರ ವಿಷಯದಲ್ಲಿ ಸಮಸ್ಯೆ ಆಗತ್ತೆ, ಒಂದ್ ಸ್ವಲ್ಪ ದಿನ ಕೆಲಸದಲ್ಲಿ ಯಾರಿಂದಾದ್ರೂ ಜನಗಳಿಂದ ನಿಮ್ಗೆ ತೊಂದರೆಗಳಾಗ್ತಾ ಇರುತ್ತೆ. ಯಾಕೆ ಜನಗಳಿಂದ ತೊಂದರೆಗಳಾಗತ್ತೆ ಅಂತಂದ್ರೆ ಇಲ್ಲಿ ಶನಿ ಮೇಲೆ ಇತರ ಪಾಪಗ್ರಹಗಳ ದೃಷ್ಟಿ ಬೀಳ್ತಾನೆ ಇದೆ. ನೋಡಿ, ಫಸ್ಟ್ ಕುಜನ್ ದೃಷ್ಟಿ ಬಿತ್ತು, ಫೋರ್ಟೀನ್ತ್ ವರೆಗೂ ಕುಜನ್ ದೃಷ್ಟಿ ಇದ್ದೇ ಇರುತ್ತೆ, ಸೆವೆಂಟೀನ್ತ್ ನಂತರ ರವಿ ದೃಷ್ಟಿ ಇದ್ದೇ ಇರುತ್ತೆ. ಅವಾಗ ಏನಾಗತ್ತೆ, ಶತ್ರುಗ್ರಹಗಳ ದೃಷ್ಟಿಗಳು ಒಂದೇ ಒಂದಾದ್ಮೇಲೆ ಒಂದು ಬೀಳ್ತಾನೆ ಇದ್ದಾಗ ನಿಮ್ಗೆ ಏನಾಗತ್ತೆ, ಬೇರೆಯವರದ್ದು ತೊಂದರೆಗಳು ಜಾಸ್ತಿ ಆಗ್ತಾ ಇರುತ್ತೆ.
ಪದೇ ಪದೇ ನಿಮ್ಮ ಮನಸ್ಥಿತಿಯನ್ನ ಹಾಳು ಮಾಡ್ತಿರ್ತಾರೆ. ಅದಕ್ಕೆ ನೀವು ಧ್ಯಾನ ಅಥವಾ ಯೋಗ ಮಾಡುವಂಥದ್ದು ಅಥವಾ ಜಪ ಮಾಡುವಂಥದ್ದು ಈ ತರದ್ ಏನಾದ್ರೂ ನಿಮ್ಮ ಮನಃಶಾಂತಿಗೋಸ್ಕರ ಹುಡುಕೋಬೇಕು. ಯಾಕಂದ್ರೆ ಯಾರು ಏನೇ ರೂಮರ್ಸ್ ಹಬ್ಬಿಸಿದ್ರು, ಯಾರು ಏನೇ ಮಾತಾಡಿದ್ರು ಅದು ನಿಮಗೇನ್ ಎಫೆಕ್ಟ್ ಆಗಲ್ಲ. ಬಟ್ ನೀವು ಅದನ್ನ ಮನಸ್ಸಿಗೆ ತಗೊಂಡಾಗ ಏನಾಗುತ್ತೆ, ಮಾನಸಿಕವಾಗಿ ನೀವು ಕುಗ್ತೀರಾ. ನೋಡಿ, ನಮ್ ಮನಸ್ಸು ಕೆಡ್ತು ಅಂದ್ರೆ ನಮ್ ಕೆಲ್ಸಗಳೆಲ್ಲ ನಿಂತೋಗ್ಬಿಡುತ್ತೆ. ಕೆಲ್ಸ ಮಾಡೋಕ್ ಮನ್ಸಿರೋದಿಲ್ಲ, ಯಾವ ಕೆಲ್ಸದಲ್ಲೂ ಮನ್ಸಿರೋದಿಲ್ಲ. ಮಕ್ಕಳಾದ್ರೂ ಅಷ್ಟೇನೆ, ಮನ್ಸಿಗೆ ಒಂಚೂರು ಬೇಜಾರಾಯ್ತು ಅಂದ್ರೆ ಓದಕ್ ಮನ್ಸಿರೋದಿಲ್ಲ ಅಲ್ವಾ? ಮನಸ್ಸು ತುಂಬಾ ಚೆನ್ನಾಗಿಟ್ಕೋಬೇಕು. ಅದಕ್ಕೆ ಮನಸ್ಸನ್ನ ಕದಡುವಂತಹ ಯಾವ ವಿಚಾರಗಳನ್ನು ಕೂಡ ನಾವ್ ಯೋಚಿಸಬಾರ್ದು. ಕೆಟ್ಟ ಯೋಚನೆಗಳು ಮಾಡ್ಬಾರ್ದು. ಕೆಟ್ಟ ವಿಷಯಗಳ ಬಗ್ಗೆ ಮಾತಾಡ್ತಿದ್ರೆ ನಾವ್ ಅಲ್ಲಿರ್ಬಾರ್ದು. ಮತ್ತೆ ಕೆಟ್ಟದ ವಿಷಯಗಳನ್ನೇ ಮಾತಾಡ್ತಾ ಇರ್ತಾರೆ ಅಂದ್ರೆ ಅವ್ರ ಜೊತೆ ನಾವ್ ಆದಷ್ಟು ಮಾತನ್ನ ಅವಾಯ್ಡ್ ಮಾಡ್ಬೇಕು, ಅವ್ರ ಜೊತೆ ಸೇರಕ್ಕೆ ಹೋಗ್ಬಾರ್ದು. ಆಮೇಲೆ ಬೇರೆಯವ್ರು ನಮ್ ಬಗ್ಗೆ ಏನಾದ್ರು ಹೇಳ್ತಿದ್ದಾರೆ ಅಂದ್ರೆ ನೀವು ಅದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಎಲ್ಲ ಭಗವಂತನಿಗೆ ಬಿಡ್ಬೇಕು. ಯಾಕಂದ್ರೆ ನೀವು ಏನು ಅನ್ನೋದು ನಿಮ್ ಮನ್ಸಿಗೆ ಗೊತ್ತಿರ್ಬೇಕು, ದೇವ್ರಿಗೆ ಗೊತ್ತಿರ್ಬೇಕು ಅಷ್ಟೇ. ಇನ್ ಯಾರು ಕೊಡುವಂತಹ ಕಿರೀಟ, ಇನ್ ಯಾರು ಕೊಡುವಂತಹ ಒಂದು ಬಿರುದು ಬಾವಲಿಗಳು ನಿಮ್ಗೇನು ಅದು ಅಷ್ಟೊಂದು ಲೈಫ್ ಲಾಂಗ್ ಬರಲ್ಲ. ಯಾರೋ ಒಬ್ರು ನಿಮಗ್ ಬಿರುದು ಕೊಟ್ಬಿಟ್ರೆ, ಓ ತುಂಬಾ ಒಳ್ಳೆಯವನ್ ಅನ್ಬಿಟ್ರೆ ಅದರಿಂದ ನಿಮ್ಗೇನ್ ಸಿಗಲ್ಲ. ಅಥವಾ ನಿಮ್ಮನ್ ಕೆಟ್ಟವನು ಅಂದ ತಕ್ಷಣ ನೀವು ಕೆಟ್ಟವ್ರಾಗ್ಬಿಡೋದಿಲ್ಲ. ನೀವ್ ಏನ್ ಮಾಡ್ತಾ ಇದೀರ, ನೀವ್ ಹೇಗ್ ಬದುಕ್ತಿದೀರ, ಅದು ನಿಮ್ಮ ಆತ್ಮ ನಿಮ್ಮ ಮನಸ್ಸಿಗೆ ಗೊತ್ತಿರುತ್ತೆ. ನಿಮ್ಮ ಆತ್ಮದೊಳಗಿರುವಂತ ಪರಮಾತ್ಮ, ನಿಮ್ಮ ಹೃದಯದಲ್ಲಿರುವಂತ ಪರಮಾತ್ಮನ ಗೊತ್ತಿರುತ್ತೆ. ಒಂದಲ್ಲ ಒಂದಿನ ಅದಕ್ಕೆ ರಿಸಲ್ಟ್ ದೇವ್ರು ಕೊಡ್ತಾನೆ ಅಷ್ಟೇ. ಇದ್ರ ಕಡೆ ಗಮನ ಕೊಡಿ. ಮತ್ತೆ ನೀವು ಮಕರ ರಾಶಿಯವರು ಮಾಡ್ಬೇಕಾಗಿರೋ ಪರಿಹಾರಗಳು, ಫೈನಾನ್ಷಿಯಲಿ ಚೆನ್ನಾಗಾಗ್ಬೇಕು, ಕೆಲಸದಲ್ಲಿರುವಂತ ಸಮಸ್ಯೆಗಳು ನಿವಾರಣೆ ಆಗ್ಬೇಕು, ಮತ್ತೆ ಬೇರೆ ಬೇರೆ ವಿಚಾರಗಳಿಂದ ಆಗುವಂತಹ ತೊಂದರೆಗಳು ಕಡಿಮೆ ಆಗ್ಬೇಕು ಅಂದ್ರೆ ಈ ತಿಂಗಳಿನಲ್ಲಿ ಪ್ರತಿದಿನ ಆದಿತ್ಯ ಹೃದಯ ಮಂತ್ರ ಹೇಳ್ಕೊಳ್ಳಿ, ಹನುಮಾನ್ ಚಾಲೀಸ ಮಂತ್ರ ಹೇಳ್ಕೊಳ್ಳಿ. ಹಾಗೆ ಶನಿವಾರ, ಪ್ರತಿ ಶನಿವಾರ ಆ ಹೆಸರು ಕಾಳು ಮತ್ತೆ ಅವರೆಕಾಳು ಮತ್ತೆ ಎಳ್ಳು, ಒಣ ಅವರೆಕಾಳು ಅಂತ ಬರುತ್ತೆ ಅದು, ಒಣ ಅವರೆಕಾಳು, ಹೆಸರು ಕಾಳು, ಕಪ್ಪು ಎಳ್ಳು, ಇದನ್ನ ದಾನ ಮಾಡಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು, ಕಾಲ್ ಕೆಜಿ, ಅರ್ಧ ಕೆಜಿ, ಅಥವಾ ನಿಮ್ಗೆ ಅನುಕೂಲ ಎಷ್ಟಿದೆಯೋ ಅಷ್ಟು ನೀವು ಡೊನೇಟ್ ಮಾಡಿ. ದೇವಸ್ಥಾನಕ್ಕೂ ಕೊಡ್ಬೋದು, ಅಥವಾ ನಿಮ್ಗೆ ಯಾರಾದ್ರೂ ಪಾಪ ನಿಮ್ಮ ಮನೆ ಹತ್ರದಲ್ಲಿ ತುಂಬಾ ಕಷ್ಟದಲ್ಲಿದ್ದಾರೆ, ಅವ್ರಿಗೆ ಅವಶ್ಯಕತೆ ಇದೆ ಅಂದ್ರೆ ಅವರಿಗೂ ಕೊಡ್ಬೋದು. ಕೊಡುವಾಗ ದಕ್ಷಿಣೆ ಸೇರಿಸಿ ಕೊಡಿ, ಶಿವಾರ್ಪಣ ಮಸ್ತು ಅಂತ ಹೇಳ್ಬಿಟ್ಟು ಕೊಡಿ, ಒಳ್ಳೇದಾಗತ್ತೆ. ಇದರಿಂದ ನಿಮಗ್ ಬರುವಂತಹ ಮೇಜರ್ ತೊಂದರೆಗಳು ಕಡಿಮೆ ಆಗತ್ತೆ. ಒಳ್ಳೆ ಕರ್ಮಗಳಿಂದನೇ ನಾವು ಪುಣ್ಯವನ್ನ ಸಂಪಾದನೆ ಮಾಡ್ಕೊಳ್ಳೋದು. ನಾವೆಷ್ಟೇ ಗಳಿಸಿದ್ರು ಕೂಡ, ನಾವೆಷ್ಟು ದಾನ ಧರ್ಮ ಮಾಡಿದೀವಿ ಈ ಜನ್ಮದಲ್ಲಿ, ಅದು ಮಾತ್ರ ನಮ್ ಜೊತೆ ಬರುತ್ತೆ. ಇನ್ಯಾವ್ದು ನಾವು ಗಳಿಸಿದ್ ಯಾವ್ದು ನಮ್ ಜೊತೆ ಬರಲ್ಲ. ಅಥವಾ ನಮ್ಮ ಇನ್ನೊಂದ್ ಮೂರ್ ತಲೆಮಾರಿಗೂ ಅದನ್ನ ಹಾಗೆ ಇಟ್ಟಿರ್ತೀನಿ ಅಂದ್ರೆ ಅದು ಕೂಡ ಭ್ರಮೆನೆ. ನೆಕ್ಸ್ಟ್ ಜನರೇಷನ್ ಅದನ್ನ ಏನ್ ಮಾಡ್ತಾರೋ ಏನೋ ಅದು ನಿಮ್ಗೆ ಗೊತ್ತೇ ಇರೋದಿಲ್ಲ. ಕೂಡಿಟ್ಬಿಟ್ಟು ಅದಕ್ಕೆ ಹೇಳ್ತಾರೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ತನಗೆ. ಇದ್ರ ಅರ್ಥ ಇಷ್ಟೇ, ನಾವ್ ಏನ್ ದಾನ ಧರ್ಮ ಮಾಡಿರ್ತೀವಿ, ಎಷ್ಟು ಜನಕ್ಕೆ ನಾವು ಸಮಾಧಾನ ಮಾಡಿರ್ತೀವಿ. ಬರೀ ದಾನ ಧರ್ಮ ಅಂದ್ಕೂಡ್ಲೆ ದುಡ್ಡು ಕಾಸಿನ ಅನುಕೂಲ ಮಾಡ್ಕೊಡ್ಬೇಕು ಅಷ್ಟೇ ಅಲ್ಲ, ನಮ್ಮ ಹತ್ರ ದುಡ್ಡೇ ಇಲ್ಲ ಅಂದ್ರೂ ಕೂಡ ಯಾರೋ ಒಬ್ರು ಸಂಕಟದಲ್ಲಿದ್ದಾರೆ ಅಂದ್ರೆ ನಾವು ಅವ್ರಿಗೆ ಹೇಳುವಂತಹ ಒಂದು ಧೈರ್ಯದ ಮಾತುಗಳು, ಸಮಾಧಾನ, ಇದು ಕೂಡ ನಮ್ಗೆ ಪುಣ್ಯವನ್ನ ತಂದ್ಕೊಡುತ್ತೆ. ಯಾಕಂದ್ರೆ ನಾವು ದುಃಖದಲ್ಲಿದ್ದಾಗ ಇನ್ಯಾರೋ ಬಂದು ನಮ್ಗೆ ಸಮಾಧಾನ ಮಾಡ್ತಾರೆ. ಅದು ಆ ಟೈಮ್ಗೆ ಅವ್ರಿಗೆ ನಾವು ಕೊಡುವಂತಹ ದೊಡ್ಡ ಗಿಫ್ಟ್.
ಭಯದಲ್ಲಿದ್ದಾರೆ ಅವ್ರಿಗೊಂದು ಧೈರ್ಯ ತುಂಬ್ತೀವಿ, ದುಃಖದಲ್ಲಿದ್ದಾರೆ ಅವ್ರಿಗೊಂದು ಸಮಾಧಾನ ಮಾಡ್ತೀವಿ. ಆ ಸಮಯಕ್ಕೆ ಅದು ಅವ್ರಿಗೆ ತುಂಬಾ ಸಮಾಧಾನ. ಯಾಕಂದ್ರೆ ನೀವು ದುಡ್ಡು ಕೊಡಿ ಎಷ್ಟು ಕೊಟ್ರು ಸಮಾಧಾನ ಆಗೋದೇ ಇಲ್ಲ, ಬೇಕು ಬೇಕು ಅನ್ಸ್ತಿರುತ್ತೆ. ಅದೇ ನೀವು ಊಟ ಕೊಡಿ, ಅಬ್ಬಾ ತೃಪ್ತಿ ಆಯ್ತು ಅಂತಾರೆ. ದುಃಖದಲ್ಲಿರೋರ್ಗೆ ಸಮಾಧಾನ ಹೇಳಿ, ಸ್ವಲ್ಪ ಸಮಾಧಾನ ಆಯ್ತು. ಅದು ಮನಸ್ಸಿಗೆ ಆಗುವಂತಹ ಒಂದು ಆ ಖುಷಿ. ಇದು ನಮಗ್ ಬಹಳ ಪುಣ್ಯ ತಂದ್ಕೊಡುತ್ತೆ. ಹಾಗಾಗಿ ಈ ಪರಿಹಾರಗಳೆಲ್ಲ ಮಾಡಿ ಒಳ್ಳೇದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.